ಹ್ಞೂ.
ಅದಕ್ಕೆ ನಾನು ಇದ್ರೆ ಇಲ್ದಂಗಿದ್ದೀನಿ, ಸುಮ್ಮನೆ ಕೊಡ್ತೀನಿ ಅಷ್ಟೇ.
ಲಗೇಜ್ ಹೇಳ್ಕೊಂಬಂದಿದ್ರೆ ಅಲ್ಲೇ ಹೇಳ್ಕೊಂಬಂದಿತ್ತು, ನಿಮ್ಮೂರಿಗೆ ಎಲ್ಲ ಹತ್ರ ಆಗುತ್ತಾ ಅಂತ.
ಏ ಹೋಗ್ರಿ, ಸುಮ್ಮನೆ ಹೋಗ್ರಿ ಆ ಕಡೆ.
ನಾನೇ ಬರ್ತೀನಿ.
ಬೇಡ, ನೆಮ್ಮದಿ ನೆಮ್ಮದಿ ಕೂರಕ್ ಬಿಡಿ.
ನಾನೇ ಬರ್ತೀನಿ. ಕೊಡ್ತೀರಾ ನಿಮಗೆ?
ಬನ್ನಿ, ಬೇಡ, ಏ. ಬನ್ನಿ ಬನ್ನಿ, ನಾವು ಹೆಡ್ಫೋನ್ ಹಾಕೊಂಡು ಮನೆಗೆ ಬಿಡ್ತೀನಿ ಅಷ್ಟೇ.
ಹಲೋ ವರುಣ್, ನಮಸ್ತೆ.
ನಮಸ್ತೆ.
ಗಿರೀಶ್, ಏನು ಇಲ್ಲೇ? ಆಯ್ತು, ಹೋಗ್ಬಿಡ್ಲೇನು? ನೆನ್ನೆ ಬೆಂಗಳೂರು ಇದ್ರಿ?
ಇವತ್ತಿಲ್ಲಿ.
ಏನಿದು? ಇದು
ಕರೆಕ್ಟ್ ಆಗಿ ಹಿಡಿತಿದ್ದ ಮುಂಚೆನೆ ಹೇಳಿದ್ರೆ.
ಇನ್ನೊಂದ್ಸಲ ಹತ್ತಿಳಿಲ್ಲ.
ಹಾಂ.
ಒಂದು ಎರಡು ಸಲ ಮಾತ್ರ ನಮ್ಮೂರಿಂದ ಇಲ್ಲಿವರೆಗೂ ತೆಪ್ಪ.
ಓ, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ.
ಈ ಕಡೆಗೆ ಸಖತ್ತಾಗಿ ಕಾಣುತ್ತೆ.
ಹಾಂ, ಓಕೆ.
ಆ ಗುಡ್ಡಕ್ಕೂ ಮತ್ತು ಆ ಗುಡ್ಡಕ್ಕೂ ಸೇರಿಸಿ ಡ್ಯಾಮ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಇದ್ದಿದ್ದು.
ಹ್ಞೂ.
ಯಾವಾಗ 46ರಲ್ಲಿ ಪ್ಲ್ಯಾನ್ ಆಗಿತ್ತು.
ಇಲ್ಲಿ ಇಲ್ಲಿ.
ಹಾಂ, ಈ ಜಾಗದಲ್ಲಿ 46ರಲ್ಲಿ ಅದು ಪ್ಲ್ಯಾನ್ ಆದಾಗ ಆಗಿನ್ನೂ ಬ್ರಿಟಿಷ್ ಗೌರ್ಮೆಂಟೇ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ ಬಂದುಬಿಟ್ಟು ಇಲ್ಲೇ ಡ್ಯಾಮ್ ಕನ್ಸ್ಟ್ರಕ್ಷನ್ ಬೇಡ ಅಂತ ಹೇಳಿ ಮುಂದೆ ಮಾಡಿದಾಗ ಬ್ರಿಡ್ಜ್ ಮಾತ್ರ ಮಾಡಿದ್ರು.
ಓ, ಇಲ್ಲಿ ಕ್ಯಾನ್ಸಲ್ ಮಾಡಿದ್ರು. ಓಕೆ.
ಡ್ಯಾಮ್ ಕ್ಯಾನ್ಸಲ್ ಮಾಡಿದ್ರು, ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡೋದು ಅಂತ.
ಹಾಂ, ಬ್ರಿಡ್ಜ್. Okay okay.
ಹುಡುಗ ಓಕೆ, ಹುಡುಗ ಓಕೆನಾ?
ಕೊಡಿ.
ಹಂಗಲ್ಲ, ಹಿಂಗೆ ಜೋರಾಗಿ.
ಮಂಡಕ್ಕಿ ಬೇಕಾ?
Yes, for me.
ಭಟ್ರೆ ಬಂದು ಕೊಡ್ತೇನೆ ನೀವು. ಹಾಂ, ಮಾಡ್ತಾ ಇದ್ರು, ಇದು ಕಂಪ್ಲೀಟ್ ಆಯ್ತು ಈಗ ವರ್ಕು. ಒಳ್ಳೇದಾಯ್ತು ಮಾಡಿದ್ದು. ಮಂಡಕ್ಕಿ ಜಾಸ್ತಿ ಹಾಕ್ಬೋದು, ಕಮ್ಮಿ ಹಾಕ್ಬೋದು. ಮಂಡಕ್ಕಿ
ನಾನು ಹಾಕ್ತೀನಿ ವಿಡಿಯೋ. ಬರುತ್ತಾ? ಬರ್ತಿದ್ಯಾ?
ಹಾಕಿ. ಅದೇ ನಂಗೆ ಎಸಿತೀರಾ? ಹಾಂ ಹಾಂ, ಹಾಕಿ ಹಾಕಿ.
ಇಲ್ಲಿ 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 ತೆಗಿ. ಹಾಕ್ಲಾ?
ಕೂತ್ ಬಿಡೋರು.
ಹಾ, ನೆನ್ಸ್ಕೋತೀವಿ ಕೊನೆ ತನಕ ಅಭಿಷೇಕ್ ತೆಗ್ದಿರೋದು.
ಅವು ಬಂದು ಕಾಲಿಗೆ ಕಾಲ್ ತಕೊಂಡ್ಬಂದು ಹತ್ರ.
ಅವೆಲ್ಲ ಏನಿಲ್ಲ, ಪಾಪ ಅವ್ನು ಮಾಡಲ್ಲ
ಇಲ್ಲಾಂದ್ರೆ ಬೈಕ್ ಅಂತೀರ ಕೊನೆ ತನಕ.
ಹಾ ನಿಜ.
ಅಲ್ಲ, ಏನು ಮಾಡಲ್ಲ, ಲೈಟಿಂಗ್ ಸರಿಯಾಗಿ ಬರ್ತಿಲ್ಲ.
ಸುಮ್ಮನೆ. ಇವು ಮನುಷ್ಯಂಗೇನು ಮಾಡಲ್ಲ.
ಈ ಮೇಲ್ ಹತ್ಬೇಕು ನೀವು ಇನ್ನೂ ಸ್ವಲ್ಪ. ಆ ಕಡೆ ನಿಂತ್ಕೊಂಡು ನೋಡಿ.
ಮತ್ತೆ ವಿಷ್ಣು ರೂಪಾಯ ನಾರಾಯಣ ನಮಸ್ತೆ.
ಪಕ್ಕದಾಗಿ ಬಂತು. ಅದಲ್ಲೇ ಇದೆ ತಗೊಳ್ಳಿ, ಅದಕ್ಕೆ ಹಾಕೋಣ ಒಟ್ಟಿಗೆ.
8 ವರ್ಷ ಆಯ್ತಾ?
ಕಳ್ದೋಗಿದ್ದಾರೆ, ಸಿಕ್ಕಿದ್ದಾರೆ.
ಕಳೆದ ಡೈರೆಕ್ಟ್
ಫುಡ್ ಆರ್ಡರ್ ತಗೊಳಕ್ಕೆ ಯಾರು ಬರಲಿಲ್ಲ.
ಓ ಸಂಜನಾ, ತಿರುಗು. ಹಾಂ, ಸಾಕು ಬಿಡು, ತಿರ್ಗಾ.
ಅಲ್ಲ, ಅದೇ ಈಗ ಮತ್ತೆ ಇನ್ನೊಂದು UK ತೊಗೊಂಡಿದ್ದಾರೆ ಪ್ರಶ್ನೆ ಪೈಲಟ್ ಬ್ಯಾಚ್ ಅಂತೆ.
ಹೌದಾ?
ಅವ್ರು ಫಸ್ಟ್ ಟೈಮ್ ಅವರಿಗೆ ಸರ್ಟಿಫಿಕೇಶನ್ಗೆಲ್ಲ ವರ್ಕ್ ಫ್ರಮ್ ಹೋಮ್ ಅಂತೆ. ಎಲ್ಲ ಒಂದು ವಾರ ಆಯ್ತು ಸರ್ಟಿಫಿಕೇಶನ್.
ಆಯ್ತು, ಸರ್ಟಿಫಿಕೇಶನ್ ಮುಗೀತು.
ಬನ್ ಬನ್ ಸ್ಟೀಮ್ ಬನ್ ಬಿಸಿ ಇದೆ. ಚಟ್ನಿ, ಸಾಂಬಾರ್.
ಏನ್ರಿ ಸಂಚಾರ ನೋಡ್ಕೊಳಕ.
ಈ ಕಾರೇ ನಮಗೆ ಕ್ಯಾಬ್ ಕೊಟ್ಟರು.
ಇದು ನಾಲ್ಕು ಜನಕ್ಕೆ, ನಾಲ್ಕು ಜನ.
ಅಲ್ಲ, ಒಂದು ಆರು ಜನ, ಆರು ಏಳು ಜನ ಬರ್ತೀವಿ ಆ ಕ್ಯಾಬಲ್ಲಿ.
ನೀರು ತಂದಿಲ್ವಾ ಹೇಳತ್ತಾನೆ.
ನಿಮಗೆ ಬೇಕಾದ್ರೆ ನಂಬ್ತಾರೆ.
ಅಲ್ಲ, ನಮ್ಮ ಅಪ್ಪ ನಾವು ಮಕ್ಕಳೇ, ನಾವು ಸಣ್ಣವರು.
5 ಒಂದ್ಸಲಿ ವಿಡಿಯೋ ತೊಗೊಂಡ್ಬಿಡ್ತೀನಿ.
ಎಷ್ಟು ಜನ ಇದ್ದೀರಾ? 1 2 3.
ಹಾಂ, ಅದೇ 6 - 5. ಹಾಂ.
ಮಿಸ್ ಆಗ್ಬಿಟ್ರೆ ಇವ್ರು ಹುಡ್ಕೊ ಬರ್ತಾರೆ ಇವ್ರು.
ಇಲ್ಲೇ ಮಿಸ್ ಆಗಿದ್ದಾರೆ.
ಯಾರ ಹತ್ರ? ಯಾರು ಕೇಳಿದ? ಯಾರು ಕೇಳಿದ?
ನನಗೆ 6 - 5 ಫೀಲಿಂಗ್ ಬರ್ತಿದೆ.
ನೀವು ಅದಕ್ಕೆ 10 - 9, 10 - 9.
ಹಾಂ ಹಾಂ, ಬನ್ನಿ ಬನ್ನಿ.
ಶೂ ಹಾಕಿರೋ ಜಾತ್ರೆ.
ಬಂದ್ರು ಹಸ್ಬೆಂಡ್.
Any comments? ಓಡಬೇಡಿ, ಓಡಬೇಡಿ. ಇನ್ನೂ ಇದೆ, ಇನ್ನೂ 5 ಕಿಲೋಮೀಟ್ರ್ ಇದೆ.
ಇದ್ದಿದ್ದೆ 2 ಕಿಲೋಮೀಟ್ರ್ 5 ಕಿಲೋಮೀಟರ್.
ಬರೋಣ.
ಇವರು ಈಗಲೇ ಹತ್ತಕ್ಕಾಗಲ್ಲ.
ಹವಾ, ಪೀಸ್.
ಬನ್ನಿ ಬನ್ನಿ ಬನ್ನಿ.
ಕೂತ್ಕೊಳ್ಳಿ, ಬೇಡ. ಅಭಿ, ಏನು ಕಮೆಂಟ್ಸ್? ಎನಿ ಕಮೆಂಟ್ಸ್? ಇದೇನು ಇದು ಹಿಂಗೆ?
ನಿಮ್ಮ ಶೀಲ ಭಗ್ನ ಮಾಡ್ತೀಯ.
ವರುಣ, ಏನು ಕಮೆಂಟ್ಸು?
ನೋ ಕಮೆಂಟ್ಸ್. ಬಂದವರು ಎಲ್ಲ ಬಂದ್ಮೇಲೆ ಕಮೆಂಟ್ ಹಾಕೋಣ.
ಸಂಜನಾ, ಸ್ವಲ್ಪ ತಿರುಗಿ, ಎನಿ ಕಮೆಂಟ್ಸ್?
ಯಾರಿಗೆ ಅಲ್ಲಿ ನಿಂತ್ಕೊಳ್ಳಿ ದೇವಿಕಾ.
ಓ,
ನೋಡಿ ಎಲ್ಲ ಅಲ್ಲಿ ನೋಡಿ.
ಇಲ್ಲಿ ನೋಡಿ, ಎನಿ ಕಮೆಂಟ್ಸ್?
ನೋ ಕಮೆಂಟ್ಸ್ ಅಲ್ಲಿ
ಅವ್ರು ಹೊರಟ್ರು ನೋಡಿ.
ಹೋಗೋಣ.
ಹೋಗ್ತೀರಾ? ಹೋಗೋದಾ?
ಎಲ್ಲ ಬರ್ಬೇಕಾದ್ರೆ 1 ಅವರ್ ಟೈಮ್ ಆಯ್ತು.
ಆರಾಮಾಗಿ ಹೋಗಿ. ಬನ್ನಿ ಬನ್ನಿ. ದೇವಿಕಾ, ಆರಾಮಾಗಿ ನೋಡ್ಕೊಂಡು ಬನ್ನಿ. ವರುಣ, ಅಭಿ.
ಏನ್ ವಟ ವಟ ಅಂತವ್ರೆ ವರುಣ, ಏನಂತಿದ್ಯಾ ಅವಾಗಿಂದ?
ಅಲ್ಲ, ನೀನ್ ನಡ್ಕೊಂಡು ಹೋಗ್ತಿದ್ದಕ್ಕೆ ಅಷ್ಟೇ ಒಂದು ಕೋಲ್ ಹಿಡ್ಕೊಂಡು ಎಷ್ಟು ದನ ಬೆಸ್ದಂಗೆ.
ಬೇಗ ಬೇಗ.
Continue to journey.
Place ಇದು. ಹಾಗಾಗಿ
ಅಂದ್ರೆ ಒಂದು ಬ್ಲೆಸ್ಸಿಂಗ್.
ಹಾಂ, ಇಲ್ಲಿಂದ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ದೇವಸ್ಥಾನ ಅಂತಲ್ಲ, ಈ ನದಿಯಿಂದನೇ ಫಸ್ಟ್ ಕಾಣುತ್ತಾ.
ಹಾಂ. ಹ್ಞೂ
ಅದು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಲ್ಲ, ನಾರ್ಮಲ್ ಆಗಿ ನೋಡ್ಬೋದು.
ಹ್ಞೂ ಹ್ಞೂ
ನಿನಗೆ ಅದರಲ್ಲಿ ನಾನು
ಎಷ್ಟು ಕ್ಲಿಯರ್ ಇದೆ ಕಣ್ರಿ ನೀರು.
ಅದ್ರಲ್ಲಿ ನಾನು ಎಷ್ಟು ಜಾತಿ ಮೀನು ತೋರಿಸ್ತೀನಿ ಅಂದರೆ ನಿನಗೀಗ ಕರೆಕ್ಟಾಗಿ ನೋಡ್ಕೊ. ಅದು ನಾರ್ಮಲೇ, ಅದೇ ನಾನು ತೋರಿಸ್ತೀನಿ ನೋಡಿ ಈಗ.
ಅಲ್ಲೊಂದು ಕಲರ್ ಕಲರ್ ಇದೆ ನೋಡಿ ಅಲ್ಲಿ. ಹಾಂ ಹಾಂ, ಫೋರ್.
ಒಂದು ನಾರ್ಮಲ್ ಜಾಗದ ಮೇಲೆ ಸ್ವಲ್ಪ ಎಮೋಷನ್.
ಹಾಂ. ಹ್ಞೂ. ತಾಳಿ.
ಇದು ಸೀತಾ ನದಿ ಅಂತ ಪ್ಲೇಸ್.
ಸೀತಾ ನದಿ.
ಇಲ್ಲಿಗೆ ಹಾಕ್ತೀನಿ, ಇಲ್ಲೇ ಹಾಕ್ತೀನಿ ನೋಡು. ಕಲ್ಲಲ್ಲಿ ಬಿತ್ತು, ಎಲ್ಲ ಅಲ್ಲಿಗೆ ಬಂತು ಮೀನು
ಏ, ಅಲ್ಲೇ ಇದಾವಲ್ಲ, ಮಾಮೂಲಿ ಹೋದಂಗೆ ಹೋಗ್ತೀಯ.
ಎಲ್ಲ ಅಲ್ಲೇ ಓಡ. ನಾನು ಬೈಕಲ್ಲಿ ರೈಡ್ ಮಾಡ್ಬೇಕಾರೆ ಒಬ್ಬನೇ ಇದ್ದರೆ ಹೆವಿ ಸ್ಪೀಡು, ಜೊತೆಗೆ ಯಾರಾದ್ರು
ಹ್ಞೂ ಹ್ಞೂ ಹಾಂ
ಹೋಗ್ಯಾರ ಹೋಗ್ಯಾರ.
ಹೋಗಿಲ್ಲ ಅಂದರೆ ನಾನು ಅವ್ರು ಅಲೋ ಮಾಡ್ತಾರೆ ಅಂದರೆ ಅವ್ರು ಹೋಗ್ತಾರೆ, ನಾನು ಹೋಗಲ್ಲ.
ಇಲ್ಲೊಂದು ಇನ್ನೊಂದು ಬನ್ನಿ ಎಲ್ಲರೂ ಬನ್ನಿ.
ನಂಟ್ರು.
ಏ ಬಿಡ್ರಿ, ಆ ಕಡೆ
ಹ್ಞೂ, ಕರೆಕ್ಟಾಗಿ ಸಿಕ್ಕಿದ್ರು
ಬರ್ಬೇಕಾರೆ ಸಿಗ್ತದೆ, ಸಿಗುತ್ತೆ ಕಣ್ರಿ, ನಾನಲ್ಲ.
ನೋಡಿ. ಯಾಕೆ ಪಾಪ ಅವ್ರಿಗೆ ಈ ಕಡೆ ಬಿಡ್ಬೇಕಾಯ್ತಲ್ಲ.
ಏನು ಸ್ವಲ್ಪ ದೂರ ತಡೀರಿ, ಬನ್ನಿ ಆ ಕಡೆ ಹೋಗಿ.
ಹಾಂ,
ಕೈ ಬಿಡು.
ಹ್ಯಾಪಿನಾ ದೇವಿಕಾ? ಹಾಂ, ಎಸ್.
ಓ, ನೀವೆಲ್ಲ ಯಾಕೆ ಹೆದರ್ತಾವು ದೇವ್ರೇ?
ಏನು ಅಲ್ಲ, ಮೀನು ಅವಳು ಅಲ್ಲ ಅಲ್ಲ.
ಮುಗೀತು. ಮುಗೀತು ದೇವಿಕಾ, ಬೀಳುತ್ತೆ, ಮುಗೀತು.
ಅವಳು ಅವಳು ಜಪ್ಪನಾಗ ಅಂಚೆ ಅಂಚೆ ಅಂತ ಅವಳಿಯ ಫೋನ್ ನೀರು
ಹೋಗ್ರಿ. ಏನಾಯ್ತು? ಹೌದಾ? ಹ್ಞೂ, ಏನಾಯ್ತು? ಮೀನಾ?
ಅಲ್ಲಿ ಅಲ್ಲಿ.
ಓಹೋ, ಮೀನು ಹಿಡಿಯಕ್ಕೆ ಹೋಗಿದ್ದು. ಕುತ್ಕೊಳ್ಳಿ ಕುತ್ಕೊಳ್ಳಿ, ದೇವಿಕಾ ಅವ್ರದ್ದು ವಿಡಿಯೋ ಆಗ್ತಿದೆ. ಬರೋಣ ಸೈಡ್.
ದೇವಿಕರ್ ದೊಂಬರಾಟ ಆಡ್ತಾರೆ.
ದೇವಿಕನೇ ಲಾಸ್ಟ್ ದೇವಿಕಾ ಲಾಸ್ಟ್ ಇಳಿಯೋದು ನೀವೇ.
ದೇವಿಕಾ. ಅವ್ರು ಫಸ್ಟ್ ಇಳಿಯೋದು ಅವರು. ಇಲ್ಲ, ಟರ್ನ್ ಆಗುತ್ತೆ ಸೈಡ್. ಆ ಕಡೆ ಒಂದ್ ಸೈಡ್ ಹೋಗಿ.
ದೇವಿ, ದೇವಿಕಾ, ನವಮಿ ಬರ್ತಾರ, ಅವ್ರ ಜೊತೆ ಬನ್ನಿ. ಅವ್ರ ಜೊತೆ ಬನ್ನಿ.
ಟೈಟಾನಿಕಲ್ಲಿ ಹೋಗ್ತಿದ್ದೀವಿ.
ಅಲ್ಲ, ಒಂದ್ ಸೈಡ್ ಕೂತ್ಕೊಳ್ಳಿ. ಅಲ್ಲ, ಒಂದ್ ಸೈಡ್ ಕೂತ್ಕೊಳ್ಳಿ.
ದೇವಿಕಾ.
ದೇವಿಕನ್ ಬರೀ ಬಾಯ್ಲಲ್ಲ, ಹಾ? ಬೇರೆ ಅಲ್ಲಿ ಏನೇ ಇಲ್ಲ.
ಚಿಕನ್
ಚಿಕನ್ ಹಂದಿ ಹೆಸರು ಹಿಂದ್ಗಡೆ ತಿರುಗಿಸಿ.
ಹಾಂಡಿನಾ?
ಹಂದಿ.
ಹಂಡಿ ಅದಿದು ಕರಿ.
ಆರಾಮ ಚಿಕನ್ ಕರಿ ಅಂತ.
ಹಂದಿ ಅಂತ ಹಂಗೆ ಹಾಕಲ್ಲ, ಪೋರ್ಕ್ ಅಂತ ಹಾಕ್ತಾರೆ.
ಚಿಕನ್ ಹಂದಿ ಅಲ್ಲ, ಹಂದಿ ತಿನ್ನಕ್ಕೆ ಚೇರ್ಸ್ ಅಂತ.
ಹೌದೌದು, ನೋಡಿ.
ನಾನ್ ಡ್ರಿಂಕರ್ಸ್ ವಿಸ್ಕಿ.
ಚಿಯರ್ಸ್.
ಚಿಯರ್ಸ್.
ಹಾಂ, ಈಗ ಈಗ ಕರೆಕ್ಟ್ ಇದೆ. ಓ, thank you, thank you.
ಹಂಗೆ ರೆಸ್ಟೋರೆಂಟ್ ಹೋದ್ರೆ first photo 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 snap photo photo ಅಂತ ಸಾಯಿಸ್ತಾರೆ.
ನಾವು ಊಟಕ್ಕೆ
ಅವ್ರ ಜೊತೆ ಇದ್ದಿದ್ದ ಅಭ್ಯಾಸ ಆಗ್ಬಿಟ್ಟದ ನಮ್ಗೆ.
ಫೋಟೋ ತೆಗಿಯಕ್ಕೆ ಮೊಬೈಲ್.
ಅಭಿ.
ನಾವು ಹೊಟ್ಟೆ ಹಸ್ದೋಗಿದ್ದು ಸುಮ್ಮನೆ ಅವಾಗ.
ಬಟ್ ನಾವು ಊಟಕ್ಕೆ ಬಂದಾಗ ತುಂಬಾ ಟೈಮ್ ಆಗಿತ್ತು.
ಓ, yum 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 yum. Varun, ನೀವು ಹಾಕ್ಲಾ?
ಫೋನ್ ಬರ್ತಿದ್ದೆ ನಾನು.
ಇರ್ಲಿ ಬಿಡಿ, ಆಮೇಲೆ ನೋಡೋಣ. ಓಕೆ.
ಅವರಿಗಾಯ್ತು, ನಾನೆಂತ ಮಾಡಲಿ?
ಯೂಸ್ ಮಾಡಿ.
ಹೆಂಗಿದೆ ಹೇಳಿ, ಸೂಪರ್ ಮಾಡಿ.
ಹೆಂಗೆ ತಿನ್ಬೇಕು?
ಹಾಂ, ತಿನ್ನಿ ತಿನ್ನಿ.
ಸೋಮೇಶ್ವರ.
Happy birthday to you.
Simple simple.
ಅದು ನನಗೆ ಗೊತ್ತು, ಅದು ಅವನಿಗಾಯ್ತು.
ಅಲ್ಲಿಗೆ ಬಿಡ್ರಿ, ನೆಕ್ಸ್ಟ್ ನಮಗೆ ಎಲ್ಲರಿಗೂ ರಾಯಲ್ ಆರ್ಕಿಡಿಗೆ ಬಿಡಿ, ಎಲ್ಲ ಅಲ್ಲೇ.
ಫಸ್ಟ್ ಬಂದ್ಬಿಟ್ಟು ರಾಯಲ್ ಎನ್ಫೀಲ್ಡ್ ಬಿಡ್ತಾರೆ, ಅಲ್ಲಿಂದ ನೆಕ್ಸ್ಟ್ ಸೈನ್ಸ್ ಕಾಲೇಜ್ ಹತ್ರ ಹೋಗ್ತಾರೆ.
ಅವ್ರಿಗೆ ನಮಗೆ ಬಿಟ್ಟು.